ಹಲವು ರೂಪಗಳೆಲ್ಲ ನಮ್ಮ ಜೀವನದಲ್ಲಿ ನಮ್ಮ ಒಂದು ಬೆನ್ನೆಲುಬಾಗಿ ನಮ್ಮ ಎಲ್ಲ ಜೀವನಕ್ಕೆ ಅಡಿಪೆ ಆಗಿದ್ದಾರೆ ಮಹಿಳೆ. ಆ ಒಂದು ದೃಷ್ಟಿಯಿಂದ ಮಹಿಳೆ ಆರೋಗ್ಯವಂತ ಆಗಿದ್ಲಂದ್ರ ಆ ಒಂದು ಇಡೀ ಕುಟುಂಬ ಆರೋಗ್ಯವಂತ ಆಗಿರ್ತೈತಿ. ಯಾಕಂದ್ರ ಬೆಳಗ್ಗೆ ಎದ್ದು ಅಡುಗೆ ಮಾಡೋಳು ಮಹಿಳೆ, ಎಲ್ಲಾರು ರೆಡಿ ಮಾಡೋದು ಮಹಿಳೆ, ಇತ್ತಿನ ದಿನದೊಳಗೆ ಕುಟುಂಬ ಸಹಿತ ನಡೆಸೋ ಸಹಿತ ಮಹಿಳೆ. ಹಾಗಾಗಿ ಈ ಮಹಿಳೆ ಯಾವುದೇ ಒಂದು ಕ್ಷೇತ್ರ ಬಿಟ್ಟಿಲ್ಲ. ಈಗ ಮೊದಲೇನಿತ್ತು, ಅಡುಗೆ ಮನೆಗೆ ಅಷ್ಟೇ ಸೀಮಿತ ಆಗಿದ್ಲು. ಈಗ ಎಲ್ಲ ಕಡೆ ರೀ, ಇವನ್ ಅಂತರಿಕ್ಷಕ್ಕೆ ಸಹಿತ ಹೋಗೋಣ. ನಿಮಗೆಲ್ಲ ಹೆಸರು ಕೇಳಿರ್ಬೋದು, ಸುನೀತಾ ವಿಲಿಯಮ್ಸ್ ಅವರೆಲ್ಲ ಧರ್ಮಕ್ಕೆ ಸಹಿತ ಹೋಗಿಲ್ಲ ಅಷ್ಟು ಮಂದಿ. ಹಂಗ ಅಂತರಿಕ್ಷಕ್ಕೆ ಹೋಗಿ ಬಂದಾಳ ಮಹಿಳೆ. ಹಂಗ ಪ್ರತಿಯೊಂದು ಕ್ಷೇತ್ರದೊಳಗು ತನ್ನದೇ ಅಂತ ಒಂದು ಛಾಪ್ ಆತು, ಒಂದು ಮಹತ್ವ ಆತು, ತನ್ನದೇ ಅಂತ ಗುರುತನ್ನ ಮೂಡಿಸ್ತಾ ಇದಾರೆ. ಅದಕ್ಕೆ ಮಹಿಳೆಯರಿಗೆ ಅಡಿಗೆ ಮನೆಗೆ ಅಷ್ಟು ಸೀಮಿತಗೊಳಿಸದೇನೆ ಅವ್ರಿಗೂ ವಿದ್ಯಾಭ್ಯಾಸ ನೀಡಿ, ಅವ್ರಿಗೂ ಆರೋಗ್ಯವಂತರನ್ನಾಗಿ ಎಲ್ಲ ಕ್ಷೇತ್ರದೊಳಗೆ ಅವ್ರನ್ನ ಮುನ್ನಡೆಸಬೇಕಂತಂದು ಈ ಒಂದು ಕಾರ್ಯಕ್ರಮದ ಉದ್ದೇಶ ಇದೆ. ಅದಕ್ಕೆ ಅವ್ರನ್ನ ಆರೋಗ್ಯವಂತ ಇದ್ರಂದ್ರ ವಿಶೇಷವಾಗಿ ಈ ಕಿಶೋರಿಯರೇ ಆಯ್ತು, ಅಥವಾ ಈಗೇನಂದ್ರ ಗರ್ಭಿಣಿಯರಾಯ್ತು, ಬಾಣಂತಿಯರಾಯ್ತು, ಮಹಿಳೆಯರಾಯ್ತು, ಇವರೆಲ್ಲರನ್ನೂ ಆರೋಗ್ಯ ತಪಾಸಣೆ ಮಾಡಿ ಅವ್ರನ್ನ ಸಶಕ್ತ ಮಾಡೋದು ಒಂದು ಈ ಒಂದು ಕಾರ್ಯಕ್ರಮ ಉದ್ದೇಶ. ಅದಕ್ಕೆ ನಾವು ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನೀವು ನಿಮ್ಮ ನಿಮ್ಮ ಆರೋಗ್ಯ ತಪಾಸಣೆ ಮಾಡ್ಕೊಂಡು ಏನೋ ಸಮಸ್ಯೆ ಇದ್ರೆ ಹೇಳ್ರಿ, ಅದ್ರದ್ದು ನಾ ಇದು ಟ್ರೀಟ್ಮೆಂಟ್ ಕೊಡ್ತೀನಿ. ಮತ್ತು ಮನೆಗೆ ಹೋದ್ರೆ ಅಂದ್ರೆ ಯಾರಾದ್ರೂ ಆಜು ಬಾಜು ಇದ್ರು ಕೊಟ್ಟು ಕಳಿಸಿ. ಓಕೆ, ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಿಮಗೂ ಹಬ್ಬ ಐತೆ ಪಾಪ, ಹಬ್ಬದಾಗ ಬಂದ್ವಿ. ಏನಿಲ್ಲ ಅಂದ್ರೆ ಮಣ್ಣಿನ ಮಾಡಕ್ ಮಾಡಿದ್ವಿ, ಅದೇನೋ ಮಳಿ ಮಳಿ ಶುರು ಆತು, ಹಿಂಗೆ ಕ್ಯಾನ್ಸಲ್ ಆತು. ಅದಕ್ಕೆ ಇವತ್ತು ಮಾಡಿ ನಿಮಗೂ ಹಬ್ಬಕ್ಕೆ ಅನುವು ಮಾಡ್ಕೊಡ್ತೀವಿ. ಹಬ್ಬದಾಗ ಕರ್ದೀವಿ ಅಂತ ತಪ್ಪು ತಿಳ್ಕೊಬೇಡ್ರಿ, ಕ್ಷಮೆ ಇರಲಿ. ನಿಮ್ಮ ನಿಮ್ಮ ಪರೀಕ್ಷೆ ಮಾಡಿಸಿ, ಟೆಸ್ಟ್ ಮಾಡಿ ನಿಮ್ಗೆ ಏನು ಟ್ರೀಟ್ಮೆಂಟ್ ಕೊಟ್ಟು ನಿಮ್ಗೆ ಬಿಡುವು ಮಾಡೋಣ. Okay, thank you.
ಎಲ್ಲರಿಗೂ ದಸರಾ ಹಬ್ಬದ ಮತ್ತು ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.